ನೋಡಿ, ನಾನು ಸವಿತಾ ಸಮಾಜದ ಅಧ್ಯಕ್ಷ, ಶಿವಮೊಗ್ಗ ಧರ್ಮರಾಜ್ ಅಂತೇಳಿ. ಏನಪ್ಪ ಅಂತಂದರೆ, ಈ ದೊಡ್ಡ ದೊಡ್ಡ ರಾಜಕಾರಣಿಗಳು ಈ ಮಾತನಾಡುವ ಬರದಲ್ಲಿ ನಮ್ಮ ಸವಿತಾ ಸಮಾಜದ ನಿಷೇಧಿತ ಪದ, ಯಡಿಯೂರಪ್ಪನವರು ಆ ಪದವನ್ನು ಕಡತಗಳಿಂದ ತೆಗೆದು ಹಾಕಿದ್ದಾರೆ. ತೆಗೆದು ಹಾಕಿದರೂ ಕೂಡ ಅಂದರೆ ನಾವು ಈಗ ಬೇರೆ ಜಾತಿಗಳನ್ನು ಏನು ಬೇಕೋ ಅದು ಮಾತಾಡಲ್ಲ, ನಾವು ಬಿಟ್ಟು ಬಿದ್ದಿದ್ದೀವಿ ಅನ್ನೋ ಕಾರಣ. ಈಗ ನೀವೇ ಆಗಲಿ, ಇರ್ಬೋಗ್ಲಿ, ಪ್ರೆಸ್ನವರೇ ಆಗಲಿ, ಯಾರೇ ಆಗಲಿ, ಬೆಳಗ್ಗೆ ಎದ್ದು ನೀವು ನಮ್ಮ ಹತ್ರ ಬಂದು ಕಟಿಂಗ್ ಶೇವಿಂಗ್ ಮಾಡಿಕೊಂಡ್ರೆ ನೀಟಾಗಿದ್ರೇ ನೀವು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಸಾಧ್ಯ. ಆದರೆ ಯಾವುದೇ ರಾಜಕಾರಣಿ ಇರ್ಬೋದು, ಯಾರೇ ಇರ್ಬೋದು, ನಮ್ಮನ್ನು ಬಿಟ್ಟು ಅವ್ರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವೊಂದು ತಿಂಗಳು ಮುಷ್ಕರ ಮಾಡಿಬಿಟ್ವಿ ಅಂದರೆ ಯಾವ ರಾಜಕಾರಣಿಗಳು ಮುಖನೂ ನೋಡೋಕ್ಕಾಗಲ್ಲ, ಯಾರ ಮುಖನೂ ನೋಡಲಿಕ್ಕಾಗಲ್ಲ. ಆದರೆ ನಾವು ಕಷ್ಟಪಟ್ಟು ಶ್ರಮಪಟ್ಟು ದುಡಿಮೆ ಮಾಡಿ ತಿನ್ನುವಂಥ ಜನ. ಆದರೆ ನೀವು ಕೇವಲವಾಗಿ ಮಾತಾಡಬೇಕು ಅಂದ ಕಾರಣಕ್ಕೆ ಆ ನಿಷೇಧಿತ ಪದವನ್ನು ಬಳಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದು? ಆದರೆ ಅದು ತಪ್ಪು. ಅದಕ್ಕೋಸ್ಕರ ನಾವು ಸರ್ಕಾರದಲ್ಲಿಗೆ ಮನವಿ ಮಾಡ್ತಾಯಿದ್ದೀವಿ. ಎರಡನೇ ಸಾರಿ ಮನವಿ ಮಾಡಿದ್ವಿ, ಈ ಸಾರಿ ಮನವಿ ಮಾಡಿದ್ದೀವಿ. ಇದು ಆಗಲಿಲ್ಲ ಅಂದರೆ ನಾವು ರಾಜ್ಯಾದ್ಯಂತ ಕಟಿಂಗ್ ಶೇವಿಂಗ್ ಮಾಡೋದನ್ನು ನಿಷೇಧ ಮಾಡ್ತೀವಿ. ಯಾವುದೇ ಒಬ್ಬ ರಾಜಕಾರಣಿಗಳಿಗೆ ಕಟಿಂಗ್ ಶೇವಿಂಗ್ ಮಾಡೋದನ್ನು ನಿಷೇಧ ಮಾಡ್ತೀವಿ. ಯಾವ ರಾಜಕಾರಣಿ ಮಾತಾಡ್ತಾನೆ ಅವ್ರ ಮನೆ ಮುಂದೆ ಸವಿತಾ ಮಹರ್ಷಿದು ಒಂದು ಫೋಟೋವನ್ನು ಹಾಕಬೇಕು ಅಂತೇಳಿ ನಾವು ಹಕ್ಕೊತ್ತಾಯ ಮಾಡ್ತಾಯಿದ್ದೀವಿ.
ಆ ನಿಷೇಧಿತ ಪದವನ್ನು ಬಳಸಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಆ ಥರ ಒಂದು ಇದು ಮಾಡಿ.
ಶಿಕ್ಷೆ ಆಗಬೇಕು ಅನ್ನೋದು ನೀವು ನಮಗೆ ಏನು ಜಾತಿ ನಿಂದನೆ ಕಾಯ್ದೆ, ಹಕ್ಕೊತ್ತಾಯದ ಕಾಯ್ದೆ ನೀವು ಕೊಟ್ಟುಬಿಟ್ರೆ ನೀವು ಆ ಪದ ಮಾತಾಡೋದೇ ಇಲ್ಲ. ಈಗ ಉದಾಹರಣೆ ಹೇಳ್ತೀನಿ, ಎಸ್ ಸಿಗಳಿಗೆ ಬೇರೆ ಪದ ಬಳಸ್ತಾರೆ, ಮತ್ತು ಬಳಸ್ರಿ ನೋಡೋಣ ನೀವು ಅವ್ರಿಗೆ ಆ ಪದನ ಯಾಕೆ ಬಳಸಲ್ಲ? ಯಾಕಂದರೆ ನಿಮಗೆ ಭಯ ಇರುತ್ತೆ. ಆದರೆ ನಮ್ಮ ಸಮಾಜದಲ್ಲಿ ನಾವೇನಾಗ್ಬಿಟ್ಟಿದ್ದೀವಿ, ಕೇವಲ ಆಗ್ಬಿಟ್ಟಿದ್ದೀವಿ. ಮೊದಲಿಂದನೂ ನಾವು ಭಾಳ ಸಣ್ಣ ಸಮಾಜ, ಸಣ್ಣ ಸಮಾಜ ನಮ್ಮದು. ಸಣ್ಣತನದಲ್ಲಿ ನಾವು ಆವಾಗಲಿಂದ ಒಂದು ಬೆಳ್ಕೊಂಡು ಬರ್ತಾಯಿದ್ದೀವಿ. ಹಾಗಾಗಿ ಜನಗಳು ಏ ಅನ್ನೋ ಮಾತು ಮಾತಾಡ್ಬಿಡ್ತಾರೆ. ಆವಾಗ ಅದು ಫ್ಲೋನಲ್ಲಿ ಮಾತಾಡ್ಬಿಡ್ತಾರೆ ಅವರು. ಬಟ್ ಅವರಿಗೆ ಗೊತ್ತೇ ಅರಿವಿರಲ್ಲ ಅವರಿಗೆ. ಆದರೆ ಆ ಥರ ಮಾತಾಡ್ದ ಯಾವುದೇ ರಾಜಕಾರಣಿ ಮಾತಾಡಿದ ಪಕ್ಷದಲ್ಲಿ ಅವರ ಮನೆ ಮುಂದೆ ಸವಿತಾ ಮಹರ್ಷಿಗಳದ ಫೋಟೋ ಹಾಕಿ, ಸವಿತಾ ಸಮಾಜ ಅಂತ ಬೋರ್ಡ್ ಹಾಕಿ ಅವರ ಮನೆ ಮುಂದೆ ಹಾಕಬೇಕು ಅಂತೇಳಿ ನಾನು ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು. ಎರಡನೇದಾಗಿ ಈ ಪದವನ್ನು ನಿಷೇಧ ಮಾಡಲೇಬೇಕು. ಮಾಡಿ ಇವರು ಯಡಿಯೂರಪ್ಪನವರು ನಿಷೇಧ ಮಾಡಿದ್ದಾರೆ, ಆದರೂ ಕೂಡ ಬಳಸಿದಂಥವರಿಗೆ ಕಠಿಣವಾದ ಕ್ರಮ. ಈಗ ನಮ್ಮ ಜಾತಿಯನ್ನು ಸಹ ಎಸ್ ಸಿಗೆ ಅಥವಾ ಎಸ್ ಟಿಗೆ ಸೇರಿಸಬೇಕು ಅಂತ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನೀವು ಇಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತೀರಲ್ಲ, ಬಟ್ ನಮ್ಮನ್ನು ಎಸ್ ಸಿಗೆ ಸೇರಿಸ್ರಿ, ಎಸ್ ಟಿಗೆ ಸೇರಿಸ್ರಿ. ಬರುವ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಜಾತಿ ಪರವಾಗಿ ನೀವು ಮಾತಾಡಲೇಬೇಕು. ಯಾರೊಬ್ಬ ಶಾಸಕ ಆಗಲಿ, ಯಾರೇ ಮಾತಾಡಲೇಬೇಕು. ಯಾರು ಮಾತಾಡಿಲ್ಲ, ಇದು ಕಾರ್ಯಗತ ಆಗಲಿಲ್ಲ ಅಂದ ಕ್ಷಣಕ್ಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ರಾಜ್ಯಾದ್ಯಂತ, ಇಡೀ ರಾಜ್ಯಾದ್ಯಂತ ಸವಿತಾ ಸಮಾಜದ ಬಂಧುಗಳು ಜಿಲ್ಲೆಯಿಂದ ಹಿಡಿದು ರಾಜ್ಯದಿಂದ ಹಿಡಿದು ಜಿಲ್ಲೆಯಿಂದ ಹಿಡಿದು ಜಿಲ್ಲೆ ತಾಲೂಕಿಂದ ಹಿಡಿದು ಗ್ರಾಮ ಪಂಚಾಯತಿವರೆಗೂ ನಾವು ಮತ್ತು ಉಗ್ರ ಹೋರಾಟ ಮಾಡ್ತೀವಿ. ಯಾರಿಗೂ ಕಟಿಂಗ್ ಸೇವಿಂಗೇ ಮಾಡಲ್ಲ. ನಮಸ್ಕಾರ. ನಮ್ಮ ಧರ್ಮರಾಜ್ ಅಂತೇಳಿ ಶಿವಮೊಗ್ಗ ಸವಿತಾ ಸಮಾಜದ ಅಧ್ಯಕ್ಷರು, ಸವಿತಾ ಅಭಿವೃದ್ಧಿ ನಿಗಮದ ನಿಕಟಪೂರ್ವಕ ನಿರ್ದೇಶಕರು.